ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಮಾವು ಬೇವು ಕಥಾ ಸಂಕಲನ. ಕಥೆ ಈ ಸಾವು ನ್ಯಾಯವೇ. ಲೇಖಕಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ. ಧ್ವನಿಪ್ರಸ್ತುತಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಈ ಸಾವು ನ್ಯಾಯವೇ? ನಾಗರತ್ನ ಚಂದ್ರಶೇಖರ್ ಅವರ ಮಾವು ಬೇವು ಕಥಾ ಸಂಕಲನದಿಂದ ಇನ್ನೊಂದು ಕತೆ. ಪ್ರಸ್ತುತಪಡಿಸುತ್ತಿರುವವರು ನಾಗರತ್ನ ಚಂದ್ರಶೇಖರ್. ಸಂಕಲನ ಗುರುಪ್ರಸಾದ್ ಹುಲ್ಕುರ್ಕೆ. ಈ ಸಾವು ನ್ಯಾಯವೇ? ಶಾಂತಿ, ಕಾಂತಿ, ಆಟ ಆಡಿದ್ದು ಸಾಕು, ಬನ್ನಿ ಹಾಲು ಕೊಡ್ತೀನಿ. ಲಲಿತಾ ಮಕ್ಕಳನ್ನು ಕರೆಯುತ್ತಲೇ ಇದ್ದಳು. ಅವರ ಆಟ ಮುಗಿಯುವ ಸೂಚನೆಯೇ ಇಲ್ಲ. ಹಾಲು ನಾನೇ ಕೊಟ್ಟಿದ್ದೀನಿ ಬಿಡು ಲಲಿತಾ, ಕರೀಂ ರಜ್ಬೆ ಜೊತೆ ಅವರೂ ಬಿಸ್ಕಿಟು ಹಾಲು ತಗೊಂಡಿದ್ದಾರೆ, ಫಾತಿಮಾ ಬಾಗಿಲಲ್ಲೇ ನಿಂತು ಹೇಳಿದಳು. ಫಾತಿಮಾ, ತಾಳು ಸ್ವಲ್ಪ ಹುರುಳಿಕಾಯಿ ಇದೆ, ತುಂಬ ಉಳಿದಿತ್ತು ಅಂತ ಇವರು ನಿನ್ನೆ ತಂದಿದ್ರು, ನಿಂಗೂ ಸ್ವಲ್ಪ ಕೊಡ್ತೀನಿ, ರಾತ್ರಿಗೆ ಪದಾರ್ಥ ಮಾಡ್ಕೊಳ್ಳೋಂತೆ. ನೀನು ಪಕ್ಕದ ಮನೆಯಲ್ಲಿರುವಾಗ ನನಗೆ ತರಕಾರಿ ಯೋಚನೆ ಇಲ್ಲ ಬಿಡು, ಇವರು ಊರಲ್ಲಿಲ್ಲ, ವಿಶೇಷ ಅಡುಗೆ ಏನೂ ಇಲ್ಲ ಅದಕ್ಕೆ. ಏನು ಸಲೀಂ ಬಾಯಿ ಮತ್ತೆ ದುಬೈಗೆ ಹೋಗಿಬಿಟ್ರಾ ಹೇಗೆ? ಈ ಸಾರಿ ಇಲ್ಲೇ ಬಿಸ್ನೆಸ್ ಶುರು ಮಾಡ್ತೀನಿ, ಅಲ್ಲಿ ಒಬ್ಬನೇ ಇರೋದು ಕಷ್ಟ ಅಂತ ಹೇಳ್ತಾ ಇದ್ರು. ಮತ್ತೆ ಮಿಯಾ ಬೀವಿ ದೂರ ದೂರ ಇದ್ದರೆ ನಿನ್ನ ರಾಜ್ಕುಮಾರಿ ಹುಟ್ಟೋದು ಯಾವಾಗ ಹೇಳು? ಲಲಿತಳ ಕುಚೇಷ್ಟೆಯ ಮಾತುಗಳಿಗೆ ಫಾತಿಮಾಳ ಕೆನ್ನೆ ಕೆಂಪಾಗಿತ್ತು. ಈ ಎರಡು ಪುಂಡು ಹುಡುಗರನ್ನು ಸುಧಾರಿಸೋ ಹೊತ್ತಿಗೆ ನನಗೆ ಜೀವ ಬಾಯಿಗೆ ಬರ್ತಾ ಇದೆ. ಇನ್ನು ಸದ್ಯಕ್ಕೆ ಬೇಡಪ್ಪ, ನಿನ್ನ ರಾಜ್ಕುಮಾರಿನೇ ಸಾಕು ಬಿಡು ನನಗೆ. ಫಾತಿಮಾ, ನೋಡು, ಈ ವಠಾರಕ್ಕೆ ನಾವಿಬ್ಬರು ಹೆಚ್ಚು ಕಡಿಮೆ ಒಂದೇ ವರ್ಷ ಮದುವೆಯಾಗಿ ಬಂದದ್ದಲ್ವಾ? ನೀನು ವರ್ಷಕ್ಕೊಂದು ಮಕ್ಕಳನ್ನ ಎತ್ಕೊಂಡೆ. ನೀನು ಕಿಲಾಡಿ ಲಲಿತಾ, ಒಂದೇ ಸಾರಿ ಎರಡು ಮಕ್ಕಳನ್ನ ಎತ್ಕೊಂಡ್ಬಿಟ್ಟೆ. ಫಾತಿಮಾ ಛೇಡಿಸಿ ನಕ್ಕಳು. ಹ್ಞೂ, ನಿನಗಾದರೆ ಅತ್ತೆ ಇದ್ದಾರೆ, ಇನ್ನೆರಡು ಮಕ್ಕಳನ್ನು ನೀನು ಹಡೆದ್ರು ಸಾಕು ಕೊಡ್ತಾರೆ ಬಿಡು. ಪಾಪ ಅವರಿಗೂ ಈಗ ಕೈಲಾಗಲ್ಲ, ಆಸ್ತಮಾ ಜಾಸ್ತಿ ಆದರೆ ವಾರಗಟ್ಟಲೆ ಮಲಗಿಬಿಡ್ತಾರೆ. ಸಲೀಮ್ಗೆ ಹೇಳ್ತಾನೇ ಇದ್ದೀನಿ, ಒಳ್ಳೆ ಡಾಕ್ಟ್ರ್ ಹತ್ರ ಔಷಧಿ ಮಾಡಿಸು ಅಂತ. ಅವ್ರಿಗೆ ವ್ಯವಹಾರ ಜಾಸ್ತಿಯಾಗಿ ಮನೆ ಕಡೆ ಗಮನಿಸೋಕ್ಕೆ ಟೈಮೇ ಇಲ್ಲ. ನಮ್ಮ ಮಾವ ಹೇಳ್ತಾ ಇರ್ತಾರೆ, ನಿಮ್ಮ ಅತ್ತೆ ಎಷ್ಟು ಕಷ್ಟಪಟ್ಟು ಮಕ್ಕಳನ್ನ ಸಾಕಿದ್ರು ಅಂತ. ನಿಮ್ಮ ಮಾವ ಸತ್ತ ಮೇಲೆ ಅಂತೂ ಸಲೀಂ ಬಾಯಿನ ಕೆಲಸಕ್ಕೆ ಹಚ್ಚೋ ಹೊತ್ತಿಗೆ ಸಾಕಾಗಿತ್ತಂತೆ ಅವ್ರಿಗೆ. ಈಗ ನೋಡು, ಮಗ ಚೆನ್ನಾಗಿ ಸಂಪಾದಿಸ್ತಾನೆ ಅಂತ ಸಂತೋಷ ಪಡ್ತಿದ್ದಾರೆ.
ಐದು ವರ್ಷ ಆಟೋ ಓಡಿಸಿ ಸಾಕಾದ ಮೇಲೆ ತಾನೇ ಇವರು ದುಬೈ ವ್ಯಾಪಾರ ವ್ಯವಹಾರ ಅಂತ ಓಡಾಡೋಕ್ಕೆ ಶುರು ಮಾಡಿ ದುಡ್ಡು ಮಾಡಿದ್ದು. ಈಗ ಬೆಂಗಳೂರಲ್ಲೇ ಇರೋಣ ಅಂತ ಯೋಚನೆ ಮಾಡ್ತಿದ್ದಾರೆ ಲಲಿತಾ. ಕಷ್ಟನೋ ನಷ್ಟನೋ ನಮ್ಮೂರೇ ನಮಗೆ ಚಂದ ಅಲ್ವಾ? ಈಗ ನೋಡು, ಈ ವಠಾರದ ಪುಟ್ಟ ಮನೆಯಲ್ಲಿ ನಾವೆಲ್ಲ ಎಷ್ಟೊಂದು ಹೊಂದ್ಕೊಂಡು ಕಷ್ಟ ಸುಖ ಹಂಚ್ಕೊಂಡಿಲ್ವಾ? ಇಲ್ಲೇ ಕ್ರಿಸ್ಮಸ್ಸು, ಬಕ್ರೀದು, ದೀಪಾವಳಿ ಎಲ್ಲ ಹಬ್ಬನೂ ನಮ್ಮದೇ ಅನ್ನೋ ಥರ ಆಚರಿಸ್ತಾ ಇದ್ದೀವಿ. ಹೌದು, ನಾವಿಬ್ಬರು ಹಿಂದೂ ಮುಸಲ್ಮಾನ್ ಅಂದರೂ ಅಕ್ಕ ತಂಗಿರ ಥರ ಪ್ರೀತಿಯಿಂದ ಇದ್ದೀವಿ. ಹೊರಗೆ ಎಷ್ಟೇ ಗಲಾಟೆ ಮಾಡಿ ಜಾತಿ ಧರ್ಮದ ದ್ವೇಷ ಬಿತ್ತಿದ್ರೂ ನಿಜವಾಗ್ಲೂ ಅದೆಲ್ಲ ಸುಳ್ಳು ಅಲ್ವಾ ಲಲಿತಾ? ನಮ್ಮ ಸ್ನೇಹ ಪ್ರೀತಿ ಎಲ್ಲ ಸುಳ್ಳು ನಾಟಕ ಅಂತಾಗುತ್ತೆ ಅಷ್ಟೆ. ಹೋದ ವರ್ಷ ಗೋಪಾಲಣ್ಣಂಗೆ ಆಕ್ಸಿಡೆಂಟ್ ಆದಾಗ ಮೇರಿ ಥಾಮಸ್ಸು ಎರಡು ಬಾಟ್ಲು ರಕ್ತ ಕೊಟ್ಟಿರಲಿಲ್ವ ಅವ್ರ ಜೀವ ಉಳಿಸುವಾಗ? ಯಾವ ಜಾತಿ ಧರ್ಮನೂ ಅಡ್ಡ ಬರಲಿಲ್ಲ ನೋಡು. ಹ್ಞೂ, ನಮ್ಮ ಮಾವ ಸತ್ತ ಕೂಡ ಈ ವಠಾರದ ಜನ ಈ ಮನೆಗೆ ಎಷ್ಟೊಂದು ಸಹಾಯ ಮಾಡಿದರು ಅಂತ ನಮ್ಮ ಅತ್ತೆ ಹೇಳ್ತಾನೆ ಇರ್ತಾರೆ ಲಲಿತಾ. ಅದಕ್ಕೆ ಇವರು ದುಬೈಗೆ ಹೋಗೋಣ ಎಲ್ಲರೂ ಅಂತ ಒತ್ತಾಯ ಮಾಡಿದಾಗ ಅವರು ನಾನು ಎಲ್ಲೂ ಬರಲ್ಲ, ಸಾಯೋದಾದರೆ ನಾನು ಈ ವಠಾರದಲ್ಲೇ ಸಾಯಬೇಕು ಅಂತ ಹಠ ಹಿಡಿದ್ಬಿಟ್ರು. ಅದು ನಿಜ ಅನ್ನು. ಈ ವಠಾರದಲ್ಲೇ ಬಾಳಿ ಬದುಕಿದ ಅವರು ಕಡೆಗಾಲದಲ್ಲಿ ಕಾಣದ ದೂರದ ದೇಶದಲ್ಲಿ ಸ್ವರ್ಗ ಇದೆ ಅಂತ ಹೋಗೋದು ಬರೀ ಸುಳ್ಳು ಅನ್ನೋದು ಅವ್ರಿಗೆ ಗೊತ್ತು. ಆದರೆ ಈಗಿನ ಕಾಲದ ಮಕ್ಕಳು ಅದನ್ನು ತಿಳ್ಕೊಂಡಿಲ್ಲ ಅಷ್ಟೆ. ಲಲಿತಾ, ನಾವು ಸೈಟೇನೋ ಖರೀದಿ ಮಾಡಿದ್ದೀವಿ, ಅದರಾಗೆ ಮನೆ ಕಟ್ಟಿ ಹೋಗೋಕ್ಕೆ ನನಗೆ ಮನಸ್ಸೇ ಬರಲ್ಲ. ಈ ವಠಾರ, ನೀನು, ಮಕ್ಕಳು, ಇಲ್ಲಿಯ ಹಬ್ಬಗಳು ಅದೆಷ್ಟು ಅವೆಲ್ಲ ರೂಢಿಯಾಗಿದೆ ಅಂದರೆ ಇದನ್ನೆಲ್ಲ ಬಿಟ್ಟು ಹೊಸ ಜಾಗಕ್ಕೆ ಹೋಗೋಕ್ಕೆ ಆಗುತ್ತಾ ಹೇಳು? ಆ ಕಾಲ ಬಂದಾಗ ಯೋಚನೆ ಮಾಡಿದ್ರಾಯ್ತು ಬಿಡು. ನೀನು ಮನೆ ಕಟ್ಟಿದರೆ ಅದ್ರ ಮೇಲೆ ನಮಗೂ ಒಂದು ಕಟ್ಬಿಟ್ರೆ ನಾವು ಅಲ್ಲಿಗೆ ಬಾಡಿಗೆಗೆ ಬಂದುಬಿಡ್ತೀವಿ ಅಷ್ಟೇ ಫಾತಿಮಾ. ಫಾತಿಮಾ ಲಲಿತಾ ಇಬ್ಬರು ನಗುತ್ತಿರುವಾಗಲೇ ಕಾಂತಿ ಶಾಂತಿ ಇಬ್ಬರು ಅಮ್ಮ ನಿದ್ದೆ ಮಾಡ್ತೀವಿ ಅಂತ ಬಂದರು. ಅಲ್ಲಿಗೆ ತಿಮ್ಮಯ್ಯನ ವಠಾರದಲ್ಲಿ ಆ ದಿನದ ಮಟ್ಟಿಗೆ ಅವರಿಬ್ಬರ ಮಾತುಕತೆಗೆ ತೆರೆ ಬಿತ್ತೆಂದೇ ಅರ್ಥ. ಲಕ್ಕಣ್ಣಗೌಡನ ತಾತ ತಿಮ್ಮಯ್ಯ ಕಟ್ಟಿಸಿದ್ದ ಹತ್ತು ಮನೆಗಳ ವಠಾರದಲ್ಲಿ ಎರಡು ಮನೆಗಳಲ್ಲಿ ಲಕ್ಕಣ್ಣಗೌಡ ಅವರ ಕುಟುಂಬ ವರ್ಗ ವಾಸವಿದ್ದು ಉಳಿದ ಎಂಟು ಮನೆಗಳನ್ನು ಬಾಡಿಗೆಗೆ ಕೊಟ್ಟಿದ್ದರು. ಮೇರಿ ಥಾಮಸ್, ಸಲೀಂ ಬಾಯ್, ಪಳನಿಯಪ್ಪ, ಗೋಪಾಲನ್, ಸೀನಪ್ಪ ಇವರೆಲ್ಲ ಈ ವಠಾರದಲ್ಲೇ ಹುಟ್ಟಿ ಬೆಳೆದು ಮದುವೆಯಾಗಿ ಮಕ್ಕಳ ಮದುವೆ ಮಾಡಿದವರೂ ಸೇರಿದಂತೆ ಹೊಸ ಪೀಳಿಗೆ, ಹಳೆಯ ತಲೆಮಾರುಗಳ ಮಿಶ್ರಣವೇ ನೆಲೆ ನಿಂತಿವೆ. ಭಾಷಾ ಸಾಮರಸ್ಯಕ್ಕಾಗಲಿ ಕೋಮು ಸೌಹಾರ್ದತೆಗಾಗಲಿ ಯಾವುದೇ ಪ್ರಶಸ್ತಿ ಪಡೆಯದಿದ್ದರೂ ವಠಾರದೊಳಗೆ ಅನ್ಯೋನ್ಯತೆ, ಪ್ರೀತಿ, ಸ್ನೇಹ ಕಷ್ಟ ಸುಖಗಳಲ್ಲಿ ಸಹಕಾರ, ಹಬ್ಬ ಹರಿದಿನಗಳಲ್ಲಿ ಸಂಭ್ರಮದ ಸಾಮೂಹಿಕ ಪಾಲ್ಗೊಳ್ಳುವಿಕೆ ಕಳೆದ ಮೂವತ್ತು ವರ್ಷಗಳಿಂದ ಪರಿಪಾಠವಾಗಿದೆ. ಹಾಗಾಗಿಯೇ ಗೋಪಾಲನ್ನ ಆಕ್ಸಿಡೆಂಟ್ ಸಮಯದಲ್ಲಿ ಮೇರಿ ಥಾಮಸಳ ರಕ್ತ ಅವನ ಪ್ರಾಣ ಉಳಿಸಿತ್ತು. ಫಾತಿಮಾ ಅತ್ತೆಗೆ ಆಸ್ತಮಾ ಅತಿಯಾಗಿ ಆಸ್ಪತ್ರೆ ಸೇರಿದಾಗ ಸರದಿಯಂತೆ ವಠಾರದವರೆಲ್ಲ ಅವಳ ಆರೈಕೆ ಮಾಡಿದ್ದರು. ಉಂಡಾಡಿಯಾಗಿ ಬೆಳೆಯುತ್ತಿದ್ದ ಸಲೀಂಗೆ ಮದುವೆ ಮಾಡಿದರೆ ಜವಾಬ್ದಾರಿ ಬಂದೀತೆಂದು ಅವನ ತಾಯಿ ಮದುವೆಯೇನೋ ಮಾಡಿದಳು. ಮೊಮ್ಮಕ್ಕಳನ್ನೂ ಎತ್ತಿಕೊಂಡಳು. ಆದರೆ ಸಲೀಂ ಮಾತ್ರ ಉಡಾಳನಂತೆ ವರ್ತಿಸುತ್ತಿದ್ದ. ದುಬೈ ಸೇರಿದ ಮೇಲೆ ದಾರಿಗೆ ಬಂದ, ಚೆನ್ನಾಗಿ ಹಣ ಮಾಡುತ್ತಿದ್ದಾನೆ ಎಂದು ಈಗ ಸಮಾಧಾನ ಪಟ್ಟಿದ್ದಳು. ಆಟೋ ಓಡಿಸುತ್ತಿದ್ದ ಕಾಲದಲ್ಲಿ ಕುಡಿಯುವ ಚಟ ಅಂಟಿಸಿಕೊಂಡಿದ್ದು, ಅದನ್ನು ಬಿಡಿಸಲು ಅತ್ತೆ ಸೊಸೆ ಹರಸಾಹಸ ಪಡುತ್ತಿದ್ದರೂ ಅದನ್ನು ಮಾತ್ರ ಬಿಟ್ಟಿರಲಿಲ್ಲ ಅವನು. ಮಿಕ್ಕಂತೆ ಪಕ್ಕಾ ಮುಸಲ್ಮಾನನಂತೆ ಮಸೀದಿ, ನಮಾಜು ಎಲ್ಲ ಇತ್ತು. ಆ ದಿನ ಲಲಿತಳ ಪಾಲಿಗೆ ದುರ್ದಿನ ಎನ್ನಬೇಕು. ತರಕಾರಿ ಹಾಕಲು ಮಾರ್ಕೆಟ್ಟಿಗೆ ಹೋಗಿ ವಾಪಸ್ಸು ಬರುತ್ತಿದ್ದ ಸೀನಪ್ಪನ ಟೆಂಪೋ ಉರುಳಿಕೊಂಡು ಅಪಘಾತಕ್ಕೀಡಾಗಿತ್ತು. ಕಾಲು ಮುರಿದುಕೊಂಡ ಸೀನಪ್ಪ ಆಸ್ಪತ್ರೆ ಸೇರಿದ. ಕಾಲಿನ ಮೂಳೆ ಜೋಡಿಸುವ ಶಸ್ತ್ರಚಿಕಿತ್ಸೆಗೆ ಎರಡು ಲಕ್ಷ ಹಣ ಹೊಂದಿಸಲಾಗದೆ ಲಲಿತಾ ಅವಳ ಮಾವ ಪರಿತಪಿಸುತ್ತಿದ್ದರು. ಬಡವನಿಗೆ ಬಡತನವೇ ನೆಂಟ. ವಠಾರದಲ್ಲಿದ್ದವರೆಲ್ಲ ಅವನಂತೆಯೇ ಕೆಳಮಧ್ಯಮ ವರ್ಗದವರು. ಇತ್ತೀಚೆಗಷ್ಟೇ ದುಬೈನಿಂದಾಗಿ ಸಲೀಂನ ಸ್ಥಿತಿಗತಿ ಸ್ವಲ್ಪ ಉತ್ತಮವಾಗಿತ್ತು. ಮೌನವಾಗಿ ರೋದಿಸುತ್ತಿದ್ದ ಸ್ನೇಹಿತೆಗೆ ಸಾಂತ್ವನ ಹೇಳಲು ಬಂದ ಫಾತಿಮಾ ಅವಳ ಕೈಗೆ ಪುಟ್ಟ ಬಟ್ಟೆಯ ಗಂಟೊಂದನ್ನು ಕೊಟ್ಟಳು. ಏನಿದು ಫಾತಿಮಾ, ಈ ಗಂಟನ್ನು ನನಗ್ಯಾಕೆ ಕೊಡುತ್ತಿದ್ದಿ? ಭಾಯಿಸಾಬ್ ಕಾಲು ಆಪರೇಷನ್ಗೆ ಹಣ ಸಹಾಯ ಮಾಡಲು ನಮ್ಮ ಹತ್ತಿರವೂ ಹಣ ಇಲ್ಲ. ನಿನಗೇ ಗೊತ್ತು, ಕಳೆದ ತಿಂಗಳಷ್ಟೇ ನಾವು ಸೈಟು ಖರೀದಿ ಮಾಡಿದ್ದು. ಇದರಲ್ಲಿ ನನ್ನ ಕೆಲವು ಒಡವೆಗಳಿವೆ, ಅದನ್ನು ಗಿರವಿ ಇಟ್ಟು ಆಪರೇಷನ್ಗೆ ಏರ್ಪಾಟು ಮಾಡಿ ಎಂದಳು. ಫಾತಿಮಾ, ಎಂಥ ಕೆಲಸ ಮಾಡ್ತಿದ್ದೀಯಾ? ನಿನ್ನ ಗಂಡ ದುಬೈನಿಂದ ನಿನಗೇಂತ ಪ್ರೀತಿಯಿಂದ ತಂದುಕೊಟ್ಟ ಒಡವೆಗಳು ಇವು. ಇವುಗಳನ್ನು ಉಪಯೋಗಿಸೋ ಹಕ್ಕು ಖಂಡಿತ ನಮಗಿಲ್ಲ. ದಯವಿಟ್ಟು ಬೇಡ. ಈ ನಿನ್ನ ದೊಡ್ಡ ಗುಣ ನೋಡಿ ನೀನು ನನಗೆ ಅಕ್ಕನೋ ತಂಗಿನೋ ಆಗಬಾರ್ದಿತ್ತೇ ಅನ್ನಿಸುತ್ತಿದೆ. ನೋಡಿದ್ಯಾ, ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿದ್ರೆ ಮಾತ್ರ ಅಕ್ಕ ತಂಗೀರಾಗ್ತಾರೆ ಅಂತ ಹೇಳ್ತಾ ನಾನು ನಿನಗೆ ಏನೂ ಅಲ್ಲ ಅಂತ ಹೇಳಿಬಿಟ್ಟೆ. ನಿನ್ನ ಕಷ್ಟಕ್ಕಿಂತ ಈ ಒಡವೆಗಳು ದೊಡ್ಡವಲ್ಲ ಲಲಿತಾ. ಸದ್ಯಕ್ಕೆ ಹಣ ತುರ್ತಾಗಿ ಬೇಕಲ್ಲವೇ? ಸಲೀಂ ಕೂಡ ಏನೂ ಹೇಳೋದಿಲ್ಲ. ದಯವಿಟ್ಟು ಬೇಡ ಅನ್ನದೆ ತಗೋ.
ಲಲಿತಳ ಕಣ್ಣುಗಳು ತುಂಬಿ ಬಂದವು. ಅವಳು ಫಾತಿಮಾಳನ್ನು ಅಪ್ಪಿ ಬಿಕ್ಕಳಿಸಿದಳು. ನೀನು ಹೋದ ಜನ್ಮದಲ್ಲಿ ನನ್ನ ಬೆಹನ್ ಆಗಿದ್ದೇಂತ ಕಾಣ್ಸುತ್ತೆ, ಅದಕ್ಕೇ ನಿನಗಿಷ್ಟು ಮಮಕಾರ ಎಂದಳು. ಇನ್ನು ಮಾತು ಸಾಕು, ಬೇಗ ಹೋಗಿ ಹಣದ ಏರ್ಪಾಟು ಮಾಡಿ ಆಪರೇಷನ್ಗೆ ವ್ಯವಸ್ಥೆ ಮಾಡು. ನಾನೂ ಬರ್ತೀನಿ, ಮಕ್ಕಳಿಗೆ ಊಟ ಮಾಡಿಸ್ಬೇಕು. ಕಾಂತಿ ಶಾಂತಿಗೂ ನಮ್ಮ ಮನೆಗೆ ಊಟಕ್ಕೆ ಕಳಿಸು. ಅವರನ್ನು ನಾನು ನೋಡ್ಕೊಳ್ತೀನಿ, ಯೋಚನೆ ಮಾಡಬೇಡ, ಆ ಅಲ್ಲಾಹ್ ಕಾಪಾಡ್ತಾನೆ. ಸೀನಪ್ಪನ ಕಾಲಿನ ಆಪರೇಷನ್ ಫಾತಿಮಾಳ ಸಕಾಲಿಕ ಸಹಾಯದಿಂದ ಯಶಸ್ವಿಯಾಗಿ ನಡೆದು ಮೂರು ತಿಂಗಳ ವಿಶ್ರಾಂತಿ ನಂತರ ಆತ ಮತ್ತೆ ಮೊದಲಿನಂತೆ ಅಂಗಡಿಗೆ ಹೋಗತೊಡಗಿದ್ದ. ಫಾತಿಮಾಳ ಋಣಭಾರದಿಂದ ಮುಕ್ತಳಾಗಲು ಲಲಿತಳು ಸಣ್ಣ ಪುಟ್ಟ ದುಡಿಮೆ ಮಾಡಿ ಹಣ ಕೂಡಿಹಾಕತೊಡಗಿದ್ದಳು. ಕಾಲಚಕ್ರ ತಿರುಗುತ್ತಲೇ ಇತ್ತು. ಫಾತಿಮಾ ಮೂರನೇ ಸಾರಿ ಗರ್ಭವತಿಯಾಗಿದ್ದಳು. ಹೆಣ್ಣು ಮಗುವಿನ ತಾಯಿಯಾಗುವ ಕನಸನ್ನು ಹೊತ್ತು ತಿರುಗುತ್ತಿದ್ದಳು. ಈ ಮಧ್ಯೆ ವಠಾರದ ಗೋಪಾಲನ್ನ ಒಬ್ಬನೇ ಮಗ ಉನ್ನಿಕೃಷ್ಣ ಮೇರಿ ಥಾಮಸ್ಳ ಎರಡನೇ ಮಗಳು ರೋಸಿಯ ಪ್ರೇಮಪಾಶದಲ್ಲಿ ಬಿದ್ದಿದ್ದ. ಮೇರಿಯ ರಕ್ತ ಈ ಹಿಂದೆ ಗೋಪಾಲನ ಧಮನಿಗಳಲ್ಲಿ ಹರಿದಿದ್ದ ಕಾರಣ ಮಗನ ವಿರುದ್ಧ ದನಿ ಎತ್ತಲು ಗೋಪಾಲನಿಗೆ ಧೈರ್ಯ ಸಾಲಲಿಲ್ಲ. ಜಾತಿಗಳ ಅಡ್ಡಗೋಡೆ, ಭಾಷಾ ಸಂಘರ್ಷಗಳನ್ನು ಮೀರಿದ ವಿಶ್ವಾಸ, ಪ್ರೀತಿ, ಗೆಳೆತನ ಆ ಕುಟುಂಬಗಳ ನಡುವೆ ಬೆಳೆದಿತ್ತು. ಆದ್ದರಿಂದಲೇ ಪ್ರೀತಿಯ ಬಳ್ಳಿಗೆ ಹೆತ್ತವರ ಆಶೀರ್ವಾದವೂ ಸಿಕ್ಕಿತು. ಸರಳ ವಿವಾಹ, ಭರ್ಜರಿ ಔತಣದೊಂದಿಗೆ ರೋಸಿ ಗೋಪಾಲನ ಸೊಸೆಯಾಗಿ ಐದು ಮನೆ ಆಚೆಯಿಂದ ಈಚೆ ಕಡೆಯ ಕೊನೆ ಮನೆಗೆ ಉನ್ನಿಕೃಷ್ಣನ ಕೈಹಿಡಿದು ಕಾಲಿಟ್ಟಳು. ಸರ್ಕಾರಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿದ್ದ ಮೇರಿ ಥಾಮಸ್ ಅವಳ ವೃತ್ತಿಜೀವನದಲ್ಲಿ ಸಾವಿರಾರು ಹೆರಿಗೆ ಮಾಡಿದ್ದಳು. ಹುಟ್ಟಿದ ಮಗು ಹೆಣ್ಣೋ ಗಂಡೋ ಎಂದು ಹೇಳಬಹುದೇ ವಿನಃ ಅದು ಯಾವ ಜಾತಿ ಭಾಷೆಯದು ಎಂದು ಹಣೆಪಟ್ಟಿ ಹಚ್ಚಿಕೊಂಡು ಬರುವುದೇ? ಅದರ ಮುಗ್ಧ ಅಮಾಯಕ ಮನಸ್ಸಿನಲ್ಲಿ ಸಂಘರ್ಷಗಳನ್ನು ವಿಕಾರಗಳನ್ನು ತುಂಬುವುದು ದೊಡ್ಡವರಾದ ನಾವುಗಳು ಮಾತ್ರ ಎಂದು ಯಾವಾಗಲೂ ಹೇಳುವಳು. ಈ ಮಕ್ಕಳ ಮುಗ್ಧ ಪ್ರಪಂಚದಲ್ಲಿ ತಿಳಿಗೇಡಿತನದ ಹೊಗೆ ಇರುವುದಿಲ್ಲ, ಜಾತಿ ಭಾಷೆಗಳ ಕಟ್ಟುಗಳಿರುವುದಿಲ್ಲ. ಅವುಗಳಿಂದ ದೂರ ಉಳಿಯಲು ಬಿಟ್ಟರೆ ಮಾತ್ರ ಈ ಮಕ್ಕಳು ವಿಶ್ವಮಾನವರಾಗಲು ಸಾಧ್ಯ. ಫಾತಿಮಾಳಂತೆ ಶ್ರೀಮಂತಿಕೆಯಿಲ್ಲದೆ ಬಡಮಧ್ಯಮ ಹೆಣ್ಣು ಮಗಳು ತನ್ನ ಪ್ರೀತಿಯ ಒಡವೆಗಳನ್ನು ಒತ್ತೆ ಇಟ್ಟು ಪಕ್ಕದ ಮನೆಯವರ ಕಷ್ಟಕ್ಕೆ ಹಣ ನೀಡುತ್ತಾಳೆನ್ನುವುದಕ್ಕಿಂತ ಮಾನವೀಯತೆಗೆ ಉದಾಹರಣೆ ಬೇರೆ ಬೇಕೇ? ಇಂಥ ಸಂದರ್ಭಗಳಲ್ಲಿ ನಮ್ಮ ನಡವಳಿಕೆಗಳೇ ಸಂಬಂಧಗಳನ್ನು ನಿರ್ದೇಶಿಸಬಲ್ಲವು.
ವಠಾರದ ಮಾಲೀಕರ ಮೊಮ್ಮಗ ಲಕ್ಷ್ಮಣಗೌಡ ಕುಟುಂಬದ ಯಜಮಾನನಾದ ಮೇಲೆ ಪ್ರತಿ ವರ್ಷ ವಠಾರದ ಎಲ್ಲ ಮನೆಯವರನ್ನು ಕರೆದು ಸತ್ಯನಾರಾಯಣ ವ್ರತ ಮಾಡಿ ಊಟ ಹಾಕಿಸುವ ಪದ್ಧತಿ ಬೆಳೆಸಿಕೊಂಡು ಬಂದಿದ್ದ. ಆ ದಿನ ನಡೆಯುವ ಪೂಜೆ, ಪ್ರಸಾದ ವಿನಿಯೋಗ, ಹೊಟ್ಟೆ ತುಂಬ ರುಚಿಕಟ್ಟಾದ ಊಟವನ್ನು ಯಾರೂ ತಪ್ಪಿಸಿಕೊಳ್ಳುತ್ತಿರಲಿಲ್ಲ. ಕರ್ಪೂರ, ಧೂಪ, ದೀಪಗಳು, ಮಲ್ಲಿಗೆ ಹೂವಿನ ಸುಗಂಧ ಬೆಳಿಗ್ಗೆಯಿಂದಲೇ ವಠಾರದಲ್ಲಿ ತುಂಬಿಕೊಳ್ಳುತ್ತಿತ್ತು. ಅಡಿಗೆ ಮನೆಯಿಂದ ಸಿಹಿ ಖಾದ್ಯಗಳ ಪರಿಮಳವಂತೂ ಹಸಿವನ್ನು ಇನ್ನೂ ಉದ್ದೀಪನಗೊಳಿಸುವಂತಿತ್ತು. ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ಪೂಜೆ ಮುಗಿದು ಪ್ರಸಾದ ವಿನಿಯೋಗವಾದ ಕೂಡಲೇ ಮೊದಲ ಪಂಕ್ತಿಯಲ್ಲಿ ಮಕ್ಕಳು ಗಂಡಸರೆಲ್ಲ ಊಟಕ್ಕೆ ಕೂತರು. ನಂತರ ಹೆಂಗಸರ ಸರದಿ. ಏ ಫಾತಿಮಾ, ದೇವರನ್ನು ಭೇಟಿ ಕೊಡು ಎಂದು ಕೇಳಿಕೊಂಡೆ ತಾನೆ? ಫಾತಿಮಾ ತನ್ನ ತುಂಬಿದ ಹೊಟ್ಟೆಯ ಮೇಲೊಮ್ಮೆ ಕಣ್ಣಾಡಿಸುತ್ತಾ, ಹ್ಞೂ, ಆ ನಾರಾಯಣ ಸಾಮಿ ಲಕ್ಷ್ಮಿಯಂಥ ಮಗಳನ್ನೇ ಕೊಡ್ತೇನೆ ಎಂದು ಹರಸಿದ್ದಾರೆ. ನೋಡಿದ್ಯಾ, ನಿನಗೆ ಮಾತ್ರ ನಮ್ಮ ದೇವರು ಕೇಳಿದ ವರ ಕೊಡ್ತಾನಂತ ಚೇಷ್ಟೆ ಮಾಡಿದಾಗ ಎಲ್ಲರೂ ಹೋ ಅಂತ ನಕ್ಕರು. ಈ ವರ್ಷ ಸಲೀಂ ಬಾಯಿಗೆ ಊಟ ಮಾಡೋಕ್ಕೆ ಅದೃಷ್ಟ ಇಲ್ಲ ಅಂತ ಕಾಣುತ್ತೆ. ಗಂಟೆ ಮೂರಾಯಿತು, ಇನ್ನೂ ಬಂದಿಲ್ಲ ಉನ್ನಿಕೃಷ್ಣ ಹೇಳ್ತಾನೇ ಇದ್ದ. ಅಂಗಡಿ ಮುಚ್ಚಿ ಸೀನಪ್ಪ ಮನೆಗೆ ಬಂದು ಪ್ರಸಾದ ಸ್ವೀಕರಿಸಿ ಹೋರು ಮತ್ತೆ ಹೋಗುವುದರಲ್ಲಿದ್ದ. ಹೊರಗೆ ಏನೋ ಗಲಾಟೆ, ಗಲಿಬಿಲಿ, ಆತಂಕ, ಬಾಂಬ್ ಸ್ಫೋಟ, ಎಲ್ಲವೂ ಅಸ್ಪಷ್ಟ ಮಾತುಗಳು. ಯಾರೋ ಗಕ್ಕನೆ ಟಿವಿ ಆನ್ ಮಾಡಿದರು. ನಿರಂತರ ಸುದ್ದಿವಾಹಿನಿಗಳು ಬೆಂಗಳೂರಿನಲ್ಲಿ ಮಧ್ಯಾಹ್ನ ನಡೆದ ಸರಣಿ ಸ್ಫೋಟಗಳ ಸಚಿತ್ರ ವರದಿಯನ್ನು ಬಿತ್ತರಿಸುತ್ತಿದ್ದವು. ಎಲ್ಲರಿಗೂ ತಿಂದ ಅನ್ನ ಬಾಯಿಗೆ ಬಂದಂತಹ ಅನಿಸಿಕೆ. ಛೆ, ಬೆಂಗಳೂರು ಕೂಡ ಇನ್ನೂ ಸುರಕ್ಷಿತವಾಗಿಲ್ಲ. ಉಗ್ರವಾದಿಗಳ ಕಣ್ಣು ನಮ್ಮೂರಿನ ಮೇಲೆ ಬೀಳಬಾರದಿತ್ತು. ಬಾಂಬ್ ಸ್ಫೋಟದಲ್ಲಿ ಸತ್ತವರು ಯಾರೋ ಏನೋ. ಅಲ್ಲಿದ್ದವರ ತಲೆಯೊಳಗೆ ನಾನಾ ವಿಷಯಗಳ ಮೂಟೆ. ಸತ್ಯನಾರಾಯಣ ವ್ರತದಿಂದಾಗಿ ವಠಾರದವರೆಲ್ಲ ಮಧ್ಯಾಹ್ನ ಮನೆಯಲ್ಲೇ ಉಳಿಯುವಂತಾಗಿತ್ತು. ಹೊರಗಿದ್ದವ ಸಲೀಂ ಮಾತ್ರ. ಸಲೀಂನ ಮೊಬೈಲ್ಗೆ ಫೋನ್ ಮಾಡಮ್ಮ, ಗಲಾಟೆ ಜಾಗದಲ್ಲಿ ಆತ ಸಿಕ್ಕಿಬಿದ್ದಿರಲಾರ ಅಂತ ಅಂದ್ಕೊಂಡಿದ್ದೇನೆ ಲಕ್ಷ್ಮಣಗೌಡ ಫಾತಿಮಾಗೆ ಹೇಳುತ್ತಿದ್ದರೆ, ಇಲ್ಲ ಅಂಕಲ್, ಅವರ ಮೊಬೈಲ್ ಸ್ವಿಚ್ ಆಫ್ ಆಗಿದೆ ಅಂತ ಬರ್ತಾ ಇದೆ. ನನಗೆ ಗಾಬರಿ ಆಗ್ತಾ ಇದೆ. ಗಾಬರಿ ಯಾಕೆ? ಎಲ್ಲ ಕಡೆ ಟ್ರಾಫಿಕ್ ಜಾಮ್ ಆಗಿದೆ ಅಂತ ನ್ಯೂಸ್ನಲ್ಲೇ ಹೇಳ್ತಾ ಇದ್ದಾರಲ್ಲ, ಬರ್ತಾನೆ ಬಿಡು ನಿಧಾನಕ್ಕೆ ಎಂದು ಸಮಾಧಾನ ಹೇಳುವವರೇ ಎಲ್ಲ ಅವಳಿಗೆ. ಅಮ್ಮಿ, ಅಪ್ಪ ಬಂದಮೇಲೆ ನಾವು ಲಾಲ್ಬಾಗ್ ಹೋಗೋಣ, ರಜ್ವಿ ಅಮ್ಮನ ಹತ್ರ ಬಂದು ಕೇಳುತ್ತಿದ್ದ. ಬೇಡ ಬೇಡ, ನಾವೆಲ್ಲ ಸಿನಿಮಾ ನೋಡೋಕೆ ಹೋಗೋಣ, ಆಮೇಲೆ ಐಸ್ ಕ್ರೀಮ್ ಕೊಡಿಸ್ಬೇಕು ಕರೀಂ ವರಾತ ಹಚ್ಚಿಕೊಂಡ. ಆಯಿತು, ಈಗ ನೀವಿಬ್ಬರೂ ಕಾಂತಿ ಶಾಂತಿ ಜೊತೆ ಹೋಗಿ ಆಟ ಆಡಿಕೊಳ್ತಾ ಇರಿ. ಅಜ್ಜಿ ಮಲಗಿದ್ದಾರೆ, ಅವರನ್ನು ಗಲಾಟೆ ಮಾಡಿ ಎಬ್ಬಿಸಬೇಡಿ. ಪಪ್ಪ ಬಂದು ಊಟ ಮಾಡಿದ ಮೇಲೆ ಕರಿತೀನಿ, ಈಗ ಹೋಗಿ. ಸರಿ ಸರಿ, ನಾವೆಲ್ಲ ಆಟ ಆಡೋಕ್ಕೆ ಹೋಗ್ತೀವಿ, ಬಾರೆ ಶಾಂತಿ ಕಾಂತಿ, ನಮ್ಮನೆಗೆ ಹೋಗೋಣ. ನಾಲ್ಕು ಮಕ್ಕಳು ಅಲ್ಲಿಂದ ಹೋದ ಕೂಡಲೇ ಮತ್ತದೇ ಚರ್ಚೆ. ಬಾಂಬ್ಗಳ ಸೋಟ ಸ್ಫೋಟದ ಭಯಾನಕ ಸುದ್ದಿಗಳ ಪ್ರಸಾರ. ಈ ಸರಣಿ ಬಾಂಬುಗಳ ಕೊನೆ ತಮ್ಮದೇ ವಠಾರದಲ್ಲಿ ಆಗಬಹುದೆಂಬ ಕಲ್ಪನೆ ಅಲ್ಲಿ ಅಲ್ಲಿಯವರೆಗೂ ಯಾರ ಕಲ್ಪನೆಗೂ ಬಂದಿರಲಿಲ್ಲ. ಆದರೆ ಆ ಕ್ಷಣ ಆ ಭಯ ಭಯಂಕರ ಸ್ಫೋಟದೊಂದಿಗೆ ಆಗಬಾರದ ಅನಾಹುತ ಆಗಿತ್ತು. ಎಲ್ಲರೂ ದಿಗ್ಭ್ರಮೆಯಿಂದ ಕಿರುಚುತ್ತಾ ಹೊರಗೋಡಿ ಬಂದರು. ಸಲೀಮನ ಮನೆಯೊಳಗಿಂದ ದಟ್ಟವಾದ ಕಪ್ಪು ಹೊಗೆ ಬರುತ್ತಿತ್ತು. ಅಯ್ಯೋ, ನನ್ನ ಕಾಂತಿ ಶಾಂತಿ ಒಳಗೆ ಆಟಾಡೋಕೆ ಅಂತ ಹೋಗಿದ್ದರು. ಲಲಿತಾ ಚೀರುತ್ತಾ ಪ್ರಜ್ಞೆ ತಪ್ಪಿದರೆ ನನ್ನ ಕರೀಂ ರಜ್ಜಿ ಯಾ ಅಲ್ಲಾ ಫಾತಿಮಾ ತುಂಬಿದ ಹೊಟ್ಟೆ ಹೊಡೆದುಕೊಳ್ಳುತ್ತಾ ರೋದಿಸತೊಡಗಿದಳು. ಮನೆಯತ್ತ ಧಾವಿಸುತ್ತಿದ್ದ ಅವಳನ್ನು ತಡೆಯುವುದೇ ಒಂದು ಸಾಹಸವಾಗಿತ್ತು. ಅಲ್ಲಿನ ಭಯಾನಕ ದೃಶ್ಯ ನೋಡಲಾಗದೆ ಒಳಗೋದವರು ಬಿಕ್ಕಳಿಸುತ್ತಾ ಕೂಗುತ್ತಾ ಹೊರಗೋಡಿ ಬರುತ್ತಿದ್ದರು. ಇನ್ನು ಹೆತ್ತ ಹೊಟ್ಟೆಯ ಸಂಕಟ ಎಷ್ಟೆಂದು ಹೇಳುವುದು? ಜಗತ್ತಿನ ಕ್ರೂರತೆಯ ಅರಿವಿಲ್ಲದೆ ನಾಲ್ಕು ಜನ ಅಮಾಯಕ ಮುಗ್ಧ ಮಕ್ಕಳು ಮನೆಯೊಳಗೆ ತಮ್ಮೊಳಗೆ ಒಬ್ಬನೇ ಆಗಿದ್ದ ಉಗ್ರಗಾಮಿಯ ಪಾಶವಿ ಕೃತ್ಯಕ್ಕೆ ಬಲಿಪಶುಗಳ ಬಲಿಪಶುಗಳಾಗಿದ್ದರು. ಹರಿದು ಚಿಂದಿಯಾದ ಪುಟ್ಟ ದೇಹದೊಳಗೆ ಇದ್ದ ಆತ್ಮ ಈ ಸಾವು ನ್ಯಾಯವೇ ಎಂದು ಚೀರಿಡುತ್ತಿರಬಹುದು. ಸುದ್ದಿ ಕಾಳ್ಗಿಚ್ಚಿನಂತೆ ಹಬ್ಬುವುದೇ ತಡ ಪೊಲೀಸರು, ಶ್ವಾನದಳ, ಸುದ್ದಿ ಮಾಧ್ಯಮದವರು ತಂಡೋಪತಂಡವಾಗಿ ಬರತೊಡಗಿದ್ದರು. ಬೆಳಗಿನಿಂದ ಮಲ್ಲಿಗೆ, ಕರ್ಪೂರ, ಊದುಬತ್ತಿಗಳ ಸುವಾಸನೆಯಿಂದ ತುಂಬಿಕೊಂಡಿದ್ದ ತಿಮ್ಮಯ್ಯನ ವಠಾರದಲ್ಲೀಗ ಸುಡುಮದ್ದಿನ ವಾಸನೆ, ಬೆಂದ ದೇಹಗಳ ಕಟುವಾಸನೆ, ಕಪ್ಪು ಮಸಿ ಬಳಿದಂತೆ ಕುಸಿದ ಮನೆಯ ಕಿಟಕಿ ಗೋಡೆಗಳ ತುಂಬ ವಿಕರಾಳದ ಚಿತ್ತಾರ. ಸಲೀಂನ ಮನೆಯೊಳಗೆ ಅಡಗಿಸಿಟ್ಟಿದ್ದ ಕೈಬಾಂಬುಗಳು ಇನ್ನೂ ಸಿಡಿಯದೆ ಉರುಳಾಡಿಕೊಂಡಿದ್ದರೆ ಅದಾಗಲೇ ಸ್ಫೋಟಗೊಂಡ ಬಾಂಬಿನ ಚೂರುಗಳು ಫಾತಿಮಾಳ ಅತ್ತೆಯ ದೇಹವನ್ನು, ಲಲಿತಾ ಫಾತಿಮಾಳ ನಾಲ್ಕು ಮಕ್ಕಳನ್ನು ಛಿದ್ರ ಮಾಡಿದವು. ತೀವ್ರ ಶೋಧದ ನಂತರ ಪೊಲೀಸರಿಗೆ ಸಾಕಷ್ಟು ಮಾಹಿತಿಗಳು ದೊರಕಿದ್ದವು. ಸಲೀಂ ಉಗ್ರಗಾಮಿಗಳ ಜೊತೆ ಕೈಜೋಡಿಸಿದ್ದ ಎನ್ನಲು ಎಲ್ಲ ಪುರಾವೆಗಳು ಆ ಮನೆಯಲ್ಲಿದ್ದವು. ಅವನ ಧನದಾಹ ಅವನ ಮನೆಯನ್ನೇ ಸರ್ವನಾಶ ಮಾಡಿತ್ತು. ಸೈಟು, ಒಡವೆಗಳು, ಬ್ಯಾಂಕ್ ಬ್ಯಾಲೆನ್ಸುಗಳಿಗಾಗಿ ತನ್ನನ್ನೇ ಮಾರಿಕೊಂಡಿದ್ದ ಸಲೀಂ ತನ್ನ ಪಾಪಕೃತ್ಯಕ್ಕೆ ಪ್ರಾಯಶ್ಚಿತ್ತವನ್ನು ಅನುಭವಿಸಿದ್ದ.
ಬೇವಿನ ಬೀಜವನ್ನು ಬಿತ್ತಿ ಮಾವಿನ ಫಸಲನ್ನು ನಿರೀಕ್ಷೆ ಮಾಡಲಾದೀತೆ? ಆಘಾತದಿಂದ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದ ಫಾತಿಮಾಳಿಗೆ ಗಂಡನ ನೀಚತನದ ಇನ್ನೊಂದು ಮುಖದ ಪರಿಚಯ ಬಹಳ ತಡವಾಗಿ ಆಗಿತ್ತು. ಅವನ ಹೆಂಡತಿ ಎಂದು ಹೇಳಿಕೊಳ್ಳಲೂ ಅವಳಿಗೆ ಈಗ ಹೇಸಿಗೆಯೆನ್ನತೊಡಗಿತು. ತುರ್ತು ನಿಗಾ ಘಟಕದಲ್ಲಿದ್ದ ಅವಳನ್ನು ಭೇಟಿ ಮಾಡಲು ಸುದ್ದಿ ಮಾಧ್ಯಮಗಳು, ಪೊಲೀಸರಂತೂ ಕಾಯುತ್ತಿದ್ದರು. ಆದರೆ ಅದಕ್ಕೆ ಅವಕಾಶವಿರಲಿಲ್ಲ. ಬದುಕುವ ಆಸೆ ಕಮರಿಹೋಗಿದ್ದ ಫಾತಿಮಾ ತನ್ನ ಕನಸಿನ ರಾಜಕುಮಾರಿಯನ್ನು ಕಣ್ತುಂಬ ಕಾಣದೆ, ಹಾಲುಣಿಸದೆ ಕಣ್ಮುಚ್ಚಿಕೊಂಡಳು. ಆರು ಜೀವಗಳ ಬಲಿ ಬೇಡಿದ ಸಲೀಂನ ಉಗ್ರವಾದ ಇನ್ನೆಷ್ಟು ಮುಗ್ಧ ಅಮಾಯಕ ಜನರ ಪ್ರಾಣ ತೆಗೆಯಲು ಹೊಂಚು ಹಾಕುತ್ತಿದೆಯೋ? ಆಸ್ಪತ್ರೆಯಲ್ಲಿ ಹಸಿವಿನಿಂದ ತಾಯಿ ಹಾಲಿಗಾಗಿ ಅಳುತ್ತಿದ್ದ ಫಾತಿಮಾಳ ಪುಟ್ಟ ರಾಜಕುಮಾರಿಯನ್ನು ಲಲಿತಾ, ಸೀನಪ್ಪ ಎತ್ತಿ ಎದೆಗಪ್ಪಿಕೊಂಡರು. ಶಾಂತಿ ಕಾಂತಿಯರನ್ನು ಕಳೆದುಕೊಂಡ ಆ ತಪ್ತ ಮಾತೃಹೃದಯ ಯಾವ ಪಾಪವನ್ನೂ ಅರಿಯದ ದ್ರೋಹಿ ಸಲೀಂನ ಮಗುವನ್ನು ಶಿಕ್ಷಿಸಬೇಕೆನಿಸದೆ ಅದನ್ನೆತ್ತಿ ಮುದ್ದಾಡುತ್ತಾ ಮನೆಯತ್ತ ಹೆಜ್ಜೆ ಹಾಕಿದಳು ಲಲಿತಾ. ಲಲಿತಾ, ಈ ಮಗುಗೆ ನಾವು ಪಂಕಜ ಅಂತ ಹೆಸರಿಡೋಣ, ಏನಂತೀಯ ಎಂದು ಸೀನಪ್ಪ ಕೇಳಿದಾಗ ಲಲಿತಳಿಗೆ ಫಾತಿಮಾಳ ನೆನಪುಕ್ಕಿ ಬಂತು. ಬೇಡ, ಇವಳನ್ನು ಪ್ರತಿಮಾ ಅಂತ ಕರೆಯೋಣ ಎಂದಳು.